ನೋಡಿ, masaleidlirecipe ಇದು. ಬರೀ ಎರಡು ದಿವಸಕ್ಕೆ ಇಡ್ಲಿಗೆ ಹಾಕ್ಬಿಟ್ಟು, ಮೊದಲು ಮೊದಲೆಲ್ಲ ಇವಾಗೂ ಅಷ್ಟೇ ನಾವು ಎರಡು ದಿನ ಮಾಡೇ ಮಾಡ್ತೀವಿ. ಒಂದಿನ ಪ್ಲೈನ್ ಇಡ್ಲಿ ಸಾಂಬಾರು ಚಟ್ನಿ ಮಾಡಿಕೊಂಡು ಇನ್ನೊಂದು ದಿವಸ ಈ ಥರ ಮಸಾಲೆ ಹಾಕಿ ಮಾಡ್ಕೋತೀವಿ. ಜಾಸ್ತಿನೇ ಚೆನ್ನಾಗಿರುತ್ತೆ. ಯಾರಿಗೂ ಮಾಡಿಲ್ಲ ಅಂದರೆ ಮಾಡ್ಕೊಂಡು ನೋಡಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಇದು ನೋಡಿ, ಇದಕ್ಕೋಸ್ಕರ ನಾನು ಕೊತ್ತಂಬರಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈ ಹಸಿಮೆಣಸಿನ್ಕಾಯಿ ಖಾರ ರೆಡಿ ಇದೆ ಅಲ್ವಾ, ಅದು ಕಡಲೆಬೇಳೆ ನೆನೆಸಿದ್ದೀನಿ, ಕರಿಬೇವು, ಈರುಳ್ಳಿ ಸಣ್ಣ ಕಚ್ಕೋಬೇಕು. ಇಷ್ಟನ್ನು ಹಿಟ್ಟೊಳಗೆ ಹಾಕ್ಬಿಡ್ಬೇಕು. ಇನ್ನೂ ಪುದೀನನೂ ಹಾಕಿದರೆ ಚೆನ್ನಾಗಿರುತ್ತೆ. ಪುದೀನ ಇರಲಿಲ್ಲ, ನಾನು ಹಾಕಿಲ್ಲ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಕಲಸಿ. ಈ ಸೋಟಲ್ಲಿ ಕಲಸೋದ್ರಿಂದ ಖಾರ ಅಲ್ಲಲ್ಲೇ ಉಂಡೆ ಉಂಡೆ ಥರ ಇದ್ಬಿಟ್ಟು ಒಂದೇ ಇಡ್ಲಿ ಒಳಗೆ ಬಂದುಬಿಡುತ್ತೆ. ಬೇರೆ ಇಡ್ಲಿ ಅಷ್ಟು ಟೇಸ್ಟ್ ಬರೋಲ್ಲ, ಈ ಇಡ್ಲಿನೂ ವೇಸ್ಟ್ ಆಗಿಬಿಡುತ್ತೆ. ಕೈಯಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆಗುತ್ತೆ. ಈರುಳ್ಳಿ ಎಲ್ಲ ಜಾಯಿಂಟ್ ಇರುತ್ತಲ್ಲ, ಸಪ್ರೇಟ್ ಆಗಿರುತ್ತೆ. ಆವಾಗ ಇಡ್ಲಿನೂ ಚೆನ್ನಾಗಿ ಬರುತ್ತೆ. ಫುಲ್ ಸಾಫ್ಟಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೇಕು ನೋಡಿ. ಏನು ಚಟ್ನಿ ಏನೂ ಬೇಡ, ಇದಕ್ಕೆ ಬೇಕಾದರೆ ತುಪ್ಪ ಹಾಕ್ಕೊಂಡು ತಿಂದರೆ ಎಲ್ಲಿ ಕಳೆದೋಗ್ತೀವಿ ನಾವು, ಅಷ್ಟು ರುಚಿ ಇರುತ್ತೆ. ತುಂಬ ಜನಕ್ಕೆ ಗೊತ್ತಿರಲ್ಲ, ಕೆಲವ್ರು ಮಾಡ್ಕೊತಾ ಇರ್ತಾರೆ. ಅದಕ್ಕೆ ಇಡ್ಲಿ ಹಿಟ್ಟು, ರವೆ ಇಡ್ಲಿ ಗೊತ್ತಿರುತ್ತೆ, ಈ ಹಿಟ್ಟಿಗೆ ಮಾಡ್ಕೊಳ್ಳೋದು ತುಂಬ ಜನಕ್ಕೆ ಗೊತ್ತಿಲ್ಲ. ನನ್ನ ಫ್ರೆಂಡ್ಸಲ್ಲೂ ತುಂಬ ಜನಕ್ಕೆ ಗೊತ್ತಿಲ್ಲ, ಅದಕ್ಕೇ ಇದು ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ಈ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಸವರಿಬಿಟ್ಟು, ಎಣ್ಣೆ ಇಲ್ಲ ತುಪ್ಪ ಯಾವುದಾದ್ರೂ ಸವರಿ, ನಾನು ಎಣ್ಣೆನೇ ಸವರಿದ್ದೀನಿ. ಇಡ್ಲಿ ಈ ಥರ ಇಟ್ಬಿಟ್ಟು ಹತ್ತು ನಿಮಿಷ ಬೇಯಬೇಕು ನೋಡಿ, ಯಾಕೆಂದರೆ ಇದರಲ್ಲಿ ಈರುಳ್ಳಿ ಎಲ್ಲ ಇರುತ್ತಲ್ವ, ಸ್ವಲ್ಪ ನಿಧಾನನೇ ಬೇಯೋದು. ಇದು ಮಾಮೂಲಿ ಐದಾರು ನಿಮಿಷಕ್ಕೆ ಬೇಯಲ್ಲ, ಹತ್ತು ನಿಮಿಷ ಬೇಕು ನೋಡಿ. ಎಷ್ಟು ಚೆನ್ನಾಗಾಗಿದೆ ಗೊತ್ತಾಗ್ತಾ ಇದೆ ಅಲ್ವಾ, ಸಖತ್ತಾಗಿರುತ್ತೆ. ಅದು ತೆಗೆದಾಗ ಆ ಘಮ ನೋಡಬೇಕು ನೀವು, ಅಷ್ಟು ರುಚಿ ಇರುತ್ತೆ. ಇದು ಬಿಸಿ ಬಿಸಿನೇ ತಿಂದರೆ ಚೆನ್ನಾಗಿರುತ್ತೆ. ಕೆಲವರು ಐದು ನಿಮಿಷ ಬಿಟ್ಟು ತೆಗೆದು ತಿಂತಾರೆ. ಬಿಸಿ ತಿನ್ನೋದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ ತುಂಬ. ಸ್ವಲ್ಪ ನೀರು ಹಿಂಗೆ ಚಿಮ್ಕಿಸಿದ್ಬಿಡಿ, ಹೋಟ್ಲಲ್ಲೆಲ್ಲ ಹಿಂಗೆ ಮಾಡೋದು, ಬಿಸಿ ಬಿಸಿ ತೆಗಿಬೇಕಂದ್ರೆ ನೀರು ಚಿಮ್ಕಿಸಿ ನೀರೇನಾದ್ರು ಇದ್ದರೆ ಬಸಿದ್ಬಿಟ್ಟು ಇಲ್ಲಿ ನೋಡಿ ತೆಗೀರಿ, ನೀಟಾಗಿ ಬರುತ್ತೆ, ಕಟ್ ಕೂಡ ಆಗಲ್ಲ. ಅಲ್ಲಿ ಗೊತ್ತಾಗ್ತಿದಲ್ವಾ ಎಷ್ಟು ಚೆನ್ನಾಗಿದೆ ನೋಡಿ. ಒಗ್ಗರಣೆ ಹಾಕ್ಕೋಬೇಕು, ಸಾಸಿವೆ ಒಗ್ಗರಣೆ ಹಾಕಿದ್ದೀನಿ ನಾನು ಹೇಳಲಿಲ್ಲ, ಸಾಸಿವೆ ಒಗ್ಗರಣೆ ಕೂಡ ಹಾಕ್ಕೋಬೇಕು, ತುಂಬಾ ರುಚಿಯಾಗಿರುತ್ತೆ. ಸಾಸಿವೆನೇ ಅಷ್ಟೇ, ಸಾಸಿವೆ ಕರಿಬೇವು ಚಿಟ್ಪಟ ಅನ್ಸ್ಬಿಟ್ಟು ಹಾಕೋದು. ಈ ಥರ ಸರ್ವ್ ಮಾಡ್ಕೊಳ್ಳಿ. ಅಲ್ಲಿ ಮಾಡ್ತಿದ್ರೇ ಇಲ್ಲಿ ಮ್ಯಾಮ್ಯಾ ಅಂತ ಇರುತ್ತೆ ಬಾಯಿ, ಅಷ್ಟು ರುಚಿ ಇರುತ್ತೆ. ಇದು ಟೊಮೊಟೊ ಚಟ್ನಿ ನೆನ್ನೆ ಮಾಡಿದ್ವಲ್ಲ, ಒಂದು ವಾರ ಇಟ್ಕೊಂಡ್ರೂ ಏನಾಗಲ್ಲ, ಎಲ್ಲದಕ್ಕೂ ಸೆಟ್ ಆಗುತ್ತೆ. ಟೊಮೊಟೊ ಚಟ್ನಿ ಮತ್ತು ಕಾಯಿ ಚಟ್ನಿ ಎರಡೂ ಬಡಿಸ್ಬಿಟ್ಟು ಇದ್ರ ಮೇಲೆ ತುಪ್ಪ ಹಿಂಗೆ ಬಗ್ಗಿಸ್ಬೇಕು ನೋಡಿ. ತುಪ್ಪದಲ್ಲಿ ತಿಂದರೆ ಸೂಪರಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಥರ ಹಾಕ್ಕೊಂಡು ತುಪ್ಪ ಚಟ್ನಿ ಮೇಲೂ ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ. ತುಪ್ಪ ಏನು ಆರೋಗ್ಯಕ್ಕೆ ಒಳ್ಳೆಯದೇ ಅಂತಾರೆ, ಆದರೆ ಇದು ಮೂರು ನಾಲ್ಕು ಸ್ಪೂನ್ ತಿನ್ನಲ್ಲ ಅಲ್ವ, ಇದೆಲ್ಲ ಸೇರಿದರೆ ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಆಗಿರುತ್ತೆ ಅಷ್ಟೇ. ಈ ಥರ ಕಟ್ ಮಾಡಿ ಹತ್ಕೊಂಡು ಬಾಯಿಗಿಡಿ, ಹ್ಞೂ ಸೂಪರ್ ಅಂತೀರ, ಅಷ್ಟು ರುಚಿ ಇರುತ್ತೆ. ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.